ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಫಲಿತಾಂಶ ಬಂದಿದೆ ಇದು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ಒಂದು ದಿಕ್ಸೂಚನೆ ನಾವೆಲ್ಲ ಏನಾದ್ರು ಕೆಲಸ ಮಾಡಿದ್ರೆ ನೂರಕ್ಕೆ ನೂರ ಎಪ್ಪತ್ತೈದು ಸೀಟಕ್ಕೂ ಹೆಚ್ಚಿಗೆ ಎಂದಲಗಳನ್ನು ಇಡೀ ಕರ್ನಾಟಕದಲ್ಲಿ ಗೆಲ್ಲಿದೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ವರ್ತು ಪ್ರಕಾಶ್ ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷ ಓಂಶೆಕ್ತಿ ಚಂಪತ್ತಿರವರು ಸಿಎಂಆರ್ ಶ್ರೀರಂಥವರು ನಮ್ಮ ನಟರಾಜ್ರು ಇರು ವೆಂಕಟೇಶ್ವರ್ ಇರ್ಬೋದು ಮಂಜು ಅವರು ಇರ್ಬೋದು ಎಲ್ಲ ಮುಖಂಡರುಗಳು ನಮ್ಮ ಬೆಗ್ಲಿ ಪ್ರಕಾಶ್ ಅವರು ಸಿಡಿ ರಾಮಚಂದ್ರ ಅವರು ಎಲ್ಲ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಮತ್ತೆ ನಲ್ಲಿ ಏನು ಒಗ್ಗಟ್ಟಾಗಲಿ ಕೆಲಸ ಮಾಡಿದ್ರೆ ಅದು ಪರಿಣಾಮ ಇವತ್ತು ನಾವು ಗಣೇಶ ಚತುರ್ಥಿಯ ಶುಭಾಶಯಗಳು ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ಥ್ರೀ ಏಟ್ ಡಬಲ್ ನೈನ್ ಇವತ್ತು ಪಟ್ಟಣ ಪಂಚಾಯಿತಿಯಲ್ಲಿ ಗೆದ್ದು ಇವತ್ತು ಅಧಿಕಾರ ಇರುವಂತಹ ನಿಟ್ಟಿನಲ್ಲಿ ಸರ್ದಾರ್ ಏನು ಆದೇಶ ಮಾಡಿದ್ದಾರೆ ಅದಕ್ಕೆ ನಾವೆಲ್ಲ ಮತದಾರರ ನಾವು ಧನ್ಯವಾದಗಳನ್ನ ಹೇಳ್ತೀರಾ ಇವತ್ತು ಕೋಲಾರದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ ಪ್ರತಿಯೊಂದು ದಿನ ಲೋಕಾಯುಕ್ತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಂತ ಅದಕ್ಕೋಸ್ಕರ ಎಲ್ಲ ಹೆಚ್ಚಿರ್ತಕ್ಕಂಥ ಅಭ್ಯರ್ಥಿಗಳು ಪಟ್ಟ ಪಂಚಾಯಿತಿ ಸದಸ್ಯರು ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಈರ್ವಾದ ಏನು ಕೊಟ್ಟಿದ್ದಾರೆ

ಅವರು ಎಲ್ಲ ಹಿರಿಯ ಎಲ್ಲಾ ಮುಖಂಡರು ರೀತಿಯಲ್ಲಿ ಕರ್ನಾಟಕದಲ್ಲೂ ನಾವು ಪ್ರತಿಯೊಂದು ಚುನಾವಣೆಯಲ್ಲಿ ಗೆಲ್ಲಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಅಂತೇಳಿ ಹೇಳಿ ನಾನು ಮಾತನ್ನು ಚುನಾವಣೆ ಈ ಗೆಲುವೇ ಕಾರಣಗಾರದಂತ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಸರ್ವ ಮುಖಂಡರು ಕೂಡ ಮುಂದೆ ಸಂದರ್ಭದಲ್ಲಿ ವಿಶೇಷವಾಗಿ ವರ್ಷದ ಕಾಂಗ್ರೆಸ್ನ ಒಂದು ಗುಣ ಅದರ ಫಲಿತಾಂಶ

என்னமா அவங்களா என்ன தேய்க்காக வெக்கறதா பகனை பிளாக்கிட்டு அந்த சின்னவங்களுக்கு இன்டரக்ஷன் செய்ய வேண்டியது இல்லை. இப்போ இந்த மார்க்கமா அந்த மார்க்கத்தை நம்ம எடுத்துக்கலாம். அப்படின்னா ஒரு கிரமா நம்ம என்ன சொல்றோம்? அது நேத்துல இருந்து நம்ம சின்னவங்களுக்கு பாயே அந்த பாயே i <laughs> don't